ಈ ದಿನ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರು ಮತ್ತು ಬಹುಜನ ಸಮಾಜ ಪಾರ್ಟಿಯ ಪ್ರಥಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಗುರುಗಳು ಆದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತಾರನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ನಾಡಿನ ಎಲ್ಲರಿಗೂ ನಾವು ಶುಭಾಶಯಗಳನ್ನು ಕೊಡ್ತೇವೆ. ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪರ ಹೋರಾಟ, ಅವರ ಒಂದು ಈ ಒಂದು ರಾಜ್ಯಕ್ಕೆ ಅವರು ನೀಡಿರುವಂಥ ಸಂದೇಶವನ್ನು ನಾಡಿನಾದ್ಯಂತ ಹಬ್ಬಿಸಲಿಕ್ಕೆ ಇವತ್ತು ಬಹುಜನ ಸಮಾಜ ಪಾರ್ಟಿಯ ಎಲ್ಲ ಶಾಖೆಗಳಲ್ಲಿ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಇವತ್ತು ಬೆಂಗಳೂರಿನ ಹೆಡ್ ಆಫೀಸ್ನಲ್ಲಿಯೂ ಕೂಡ ಮಾನ್ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಮತ್ತು ಅವರು ಮಾ ಹಾಕಿಕೊಟ್ಟ ಮಾರ್ಗದಲ್ಲಿ ಕರ್ನಾಟಕ ಜನ ಈ ಒಂದು ಅವರ ಒಂದು ಕೊನೆ ಮಾತುಗಳನ್ನು ಅವರು ಆಲಿಸಬೇಕು. ಅವರು ಹೇಳಿದ್ರು, ನಿಮ್ಮ ಸಿದ್ಧಾಂತ ಅಂಬೇಡ್ಕರ್ ಸಿದ್ಧಾಂತ, ನಿಮ್ಮ ಪಕ್ಷ ಬಹುಜನ ಸಮಾಜ ಪಕ್ಷ, ನಿಮ್ಮ ಧರ್ಮ ಬುದ್ಧ ಧರ್ಮ, ಇದು ನೀವು ಆಚರಣೆ ಮಾಡಬೇಕು ಅಂತೇಳಿ ಅವರ ಒಂದು ಕೊನೆಯ ಸಂದೇಶ ಆಗಿತ್ತು. ಈ ಸಂದೇಶವನ್ನು ನಾವು ಚಾಚೂ ತಪ್ಪದೆ ಕರ್ನಾಟಕದಲ್ಲಿ ನಾವು ಜಾರಿ ಮಾಡೋಕ್ಕೆ ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ವಿ, ಪ್ರಯತ್ನ ಮಾಡ್ತಾ ಇದ್ವಿ. ಈ ದಿಕ್ಕಲ್ಲಿ ಶೋಷಿತ ಸಮಾಜ ಕರ್ನಾಟಕದ ಎಲ್ಲ ಸಂಘ ಸಂಸ್ಥೆಗಳು ಬಹುಜನ ಸಮಾಜದ ಈ ಚಳುವಳಿಯಲ್ಲಿ ಪಾಲ್ಗೊಂಡು ಪ್ರೊಫೆಸ್ ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ನಿಜವಾದ ಗೌರವವನ್ನು ಅವರು ನಾವೆಲ್ಲನೂ ಕೂಡ ಅರ್ಪಣೆ ಮಾಡಬೇಕಾಗಿದೆ. ಆದ್ದರಿಂದ ಶೋಷಣೆಯನ್ನು ನಾವು ಕೊನೆಗೊಳಿಸಬೇಕಾದ್ರೆ ಅನ್ಯ ಮಾರ್ಗ ಇಲ್ಲ. ನಾವು ಚಮಚಾಗಿರಿ ಮಾಡೋದ್ರಿಂದ ಈ ಒಂದು ದೇಶದ ರಾಜ್ಯದ ಶೋಷಿತ ಸಮಾಜ ಬದಲಾವಣೆ ಸಾಧ್ಯ ಇಲ್ಲ. ನಾವು ಈ ಒಂದು ಬದಲಾವಣೆಗೆ ಇರುವಂಥ ಬಹುಜನ ಸಮಾಜ ಪಾರ್ಟಿ ಮತ್ತು ಈ ಒಂದು ಶೋಷಿತ ಸಮಾಜ ಈ ಒಂದು ರಾಜ್ಯದಲ್ಲಿ ಒಗ್ಗಟ್ಟಾಗಿ ಬಿಡಿ ಬಿಡಿಯಾಗಿದ್ದರೆ ನಾವೆಲ್ಲರೂ ಕೂಡ ಇನ್ನೂ ಅನ್ಯಾಯಕ್ಕೆ ಒಳಗಾಗ್ತೇವೆ. ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಚಳುವಳಿಯನ್ನು ಬಹುಜನ ಸಮಾಜ ಪಾರ್ಟಿ ಒಂದು ರಾಜಕೀಯ ಪಕ್ಷ ಅಷ್ಟೇ ಅಲ್ಲ, ಇದು ಒಂದು ಸಾಮಾಜಿಕ ಚಳುವಳಿಯೂ ಹೌದು. ಈ ಚಳುವಳಿಯ ಉದ್ದೇಶ ಜಾತಿಗಳನ್ನು ನಾವು ಏನು ಜಾತಿಗಳ ಆಧಾರದ ಮೇಲೆ ಬೇರೆ ಬೇರೆ ಆಗಿರುವಂಥ ಎಲ್ಲ ಸಮಾಜವನ್ನು ಒಟ್ಟುಗೂಡಿಸುವಂಥದ್ದು ಮತ್ತು ಇವರನ್ನು ಒಂದು ಶಕ್ತಿಯಾಗಿ ಬಹುಜನ ಚಳುವಳಿ ಬಹುಜನ ಸಮಾಜವಾಗಿ ನಿರ್ಮಾಣ ಮಾಡಿ ಆ ನಂತರ ರಾಜಕೀಯ ಪಕ್ಷದ ಮೂಲಕ ಬಹುಜನ ಸಮಾಜ ಪಕ್ಷದ ಮೂಲಕ ಈ ದೇಶದ ಈ ರಾಜ್ಯದ ಅಧಿಕಾರವನ್ನು ಹಿಡಿಯೋ ಹಿಡಿಯುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ. ಈ ಒಂದು ದಿನ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಹುಟ್ಟುಹಬ್ಬಕ್ಕೆ ಈ ರೀತಿ ನಾವು ಗೌರವವನ್ನು ಅರ್ಪಿಸೋಣ ಅಂತ ಹೇಳಿ ನಾನು ಹೇಳ್ತೇನೆ.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಭೀಮ್. ಜೈ.
ಪ್ರೊಫೆಸರ್ ಕೃಷ್ಣಪ್ಪಾಜಿ, ಜೈ. ಪ್ರೊಫೆಸರ್ ಕೃಷ್ಣಪ್ಪಾಜಿ.